ಅಭಿವೃದ್ಧಿ ವಿರೋಧಿ ಸರ್ಕಾರಕ್ಕೆ, ಭ್ರಷ್ಟ ಸರ್ಕಾರಕ್ಕೆ, ಪೂಜ್ಯ ದೇವೇಗೌಡರಿಗೆ, ಕುಮಾರಣ್ಣವ್ರಿಗೆ, ನಮ್ಮ ಭವಿಷ್ಯದ ಆಶಾಕಿರಣ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಇವತ್ತು ಸರ್ಕಾರದ ವಿರುದ್ಧವಾಗಿ ಜೆಡಿಎಸ್ ಪಕ್ಷ ಇವತ್ತು ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಂಡಿರುವಂತಹ ಈ ಸಂದರ್ಭದಲ್ಲಿ ಈ ಒಂದು ನೇತೃತ್ವವನ್ನು ವಹಿಸಿರುವಂತಹ ನಮ್ಮ ಯುವ ನಾಯಕರು, ಈ ಒಂದು ಪಕ್ಷದ ಆಶಾಕಿರಣ ಆಗಿರುವಂತಹ ಸನ್ಮಾನ್ಯ ಶ್ರೀಯುತ ನಿಖಿಲ್ ಕುಮಾರಸ್ವಾಮಿರವರೇ, ಈಗ ತಾನೇ ಸರ್ಕಾರದ ವಿರುದ್ಧವಾಗಿ ಇವತ್ತೇನು ಸರ್ ಎಲ್ಲ ವಿಚಾರಗಳನ್ನ ಮಂಡನೆ ಮಾಡಿದಂತ ನಮ್ಮ ಹಿರಿಯ ನಾಯಕರು ಶಾಸಕರಾದಂಥ ಕೃಷ್ಣಪ್ಪ ಅವರೇ, ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಶಾಸಕ ಸ್ನೇಹಿತರೇ, ಮಾಜಿ ಶಾಸಕರುಗಳೇ, ಎಲ್ಲ ನಮ್ಮ ಮಹಿಳಾ ರಾಜ್ಯ ಘಟಕದ ಅಧ್ಯಕ್ಷರಾದಿಯಾಗಿ ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳೇ, ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿರುವಂತಹ ಎಲ್ಲ ಕಾರ್ಯಕರ್ತ ಬಂಧುಗಳೇ, ಮಾಧ್ಯಮದ ಮಿತ್ರರೇ, ಈಗಾಗಲೇ ಎಲ್ಲ ನಾಯಕರುಗಳು ಮಾತಾಡಿದ್ರೆ ನಾನು ಹೆಚ್ಚು ಮಾತಾಡಲಿಕ್ಕೆ ಹೋಗಲ್ಲ. ಇವತ್ತು ಈ ರಾಜ್ಯದಲ್ಲಿ ಏನಾದ್ರು ಶಾಂತಿ ಸುವ್ಯವಸ್ಥೆ ಇದೆಯಾ ಅನ್ನೋದನ್ನ ಮೊದಲು ನಾವು ಚರ್ಚೆ ಮಾಡಬೇಕಾದಂತ ಅನಿವಾರ್ಯತೆ ಇದೆ. ಇವತ್ತು ಏನು ಅಕೌಂಟ್ಗಳನ್ನ ಹ್ಯಾಕ್ ಮಾಡಿ 2968 ಕೋಟಿ ಹಣ ಇವತ್ತು ಕಳ್ಳರ ಪಾಲಿಗೆ ಹೋಗಿರುವಂತಹ ಈ ಸಂದರ್ಭದಲ್ಲಿ ಈ ಸರ್ಕಾರ ಬದ್ಧತೆಯನ್ನ ತೋರಿಸ್ತಾ ಇದೆಯಾ, ಅವರನ್ನ ಹುಡುಕಿ ದಂಡನೆ ಮಾಡ್ತಿದೆಯಾ ಅನ್ನೋದ್ರ ಬಗ್ಗೆ ಕೂಡ ನಾವು ಚರ್ಚೆಯನ್ನ ವಿಶೇಷವಾಗಿ ಮಾಡಬೇಕಾಗಿದೆ ಬಂಧುಗಳೇ. ಇವತ್ತು ತಾಲೂಕು ಕೇಂದ್ರಗಳಲ್ಲಿ ಪೊಲೀಸ್ ಇಲಾಖೆಗೂ ಕೂಡ ಜೀಪ್ ಕೊಡದಲ್ಲೇ ಇರ್ತಕ್ಕಂಥ ಪರಿಸ್ಥಿತಿ ಇವತ್ತು ರಾಜ್ಯದಲ್ಲಿ ನಿರ್ಮಾಣ ಆಗಿದೆ. ಇವತ್ತು ಯಾವ ಶಾಂತಿ ಸುವ್ಯವಸ್ಥೆಯನ್ನ ಕಾಪಾಡ್ತಿದ್ದಾರೆ ಅಂತಕ್ಕಂಥದ್ರ ಬಗ್ಗೆ ಕೂಡ ಚರ್ಚೆ ಮಾಡಬೇಕಾಗುತ್ತೆ ಬಂಧುಗಳೇ. ಇವತ್ತು ಈ ಸರ್ಕಾರ ಜನ ವಿರೋಧಿ, ರೈತರ ವಿರೋಧಿ, ಬಡವರ ವಿರೋಧಿ ಸರ್ಕಾರವಾಗಿದೆ. ಇವತ್ತು ಏನಿಲ್ಲದೆ ಹೋದ್ರೂ ಬದುಕ್ಬೋದು ಬಂಧುಗಳೇ, ನೀರಿಲ್ದವರೇ ಬದುಕಲಿಕ್ಕೆ ಸಾಧ್ಯವಿಲ್ಲ. ಇವತ್ತು ಜಲಸಂಪನ್ಮೂಲ ಇಲಾಖೆ ವತಿಯಿಂದ, ಯಾಕೆಂದ್ರೆ ಇವತ್ತು 1 ಲಕ್ಷ ಇವತ್ತು ಕೋಟಿ ಕಾಮಗಾರಿಗಳು ಇವತ್ತು ಅನುಷ್ಠಾನಗೊಂಡಿದ್ದಾವೆ. ನಾವು ಕಾವೇರಿ ಜಲಾನಯನ ಪ್ರದೇಶಕ್ಕೆ ಹೋಲಿಕೆ ಮಾಡಿದಂತ ಸಂದರ್ಭದಲ್ಲಿ 2800 ಕೋಟಿ ಕಾಮಗಾರಿಗಳು ಇವತ್ತು ಅಪ್ರೂವಲ್ ಆಗಿದೆ ಬಂಧುಗಳೇ. ಇವತ್ತು ಕಾವೇರಿ ಜಲಾನಯನ ಪ್ರದೇಶಕ್ಕೆ ನಿಗದಿಯಾಗಿರ್ತಕ್ಕಂಥ ಅನುದಾನ 1117 ಕೋಟಿ. ಇವತ್ತು ಬೇರೆ ಮೇಂಟೆನೆನ್ಸ್ ಎಲ್ಲ ಹೋದ್ರೆ ಇವತ್ತು 600 ಕೋಟಿ ಮಾತ್ರ ಅಭಿವೃದ್ಧಿಗೆ ಸೀಮಿತವಾಗಿದೆ. ಈಗ ಅಪ್ರೂವಲ್ ಆಗಿರ್ತಕ್ಕಂಥ ಕಾಮಗಾರಿಗಳು ಪೂರ್ಣಗೊಳ್ಳಬೇಕು ಅಂದ್ರೆ ಈ ರಾಜ್ಯದಲ್ಲಿ 20 ವರ್ಷಗಳು ಬೇಕಾಗ್ತದೆ. ಇವರು ಈ ಸರ್ಕಾರ ರೈತರ ಪರವಾಗಿದೆಯಾ, ಬಡವರ ಪರವಾಗಿದೆಯಾ ಅಂತ ಚಿಂತನೆ ಮಾಡಬೇಕು. ನಾವು ಗ್ಯಾರಂಟಿ ಸ್ವಾಗತ ಮಾಡೋದೊಂದ್ ಕಡೆ, ಆದ್ರೆ ಸಕಾಲಕ್ಕೆ ಗ್ಯಾರಂಟಿಗಳ ಕೈಗೆ ಸೇರಿದ ಇರ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗಿದೆ. ಶಕ್ತಿ ಯೋಜನೆ ಏನಾಗಿದೆ? ಇವತ್ತು KSRTC ಎಲ್ಲ ನಿಗಮಗಳು ಕೂಡ ನಷ್ಟದ ಹಾದಿಗೆ ಹೋಗುವಂತ ಸನ್ನಿವೇಶಗಳು ಆಗಿದೆ. ಇವತ್ತು 38 ತಿಂಗಳುಗಳಿಂದ ಅಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರ್ತಕ್ಕಂಥ ಕಂಡಕ್ಟರ್ ಡ್ರೈವರ್ಗಳಿಗೆ ಅರಿಯರ್ಸ್ ಕೊಡದಲ್ಲೇ ಇರ್ತಕ್ಕಂಥ ಬಾಕಿ ಇವತ್ತು ಅವರ ಹೊಟ್ಟೆ ಮೇಲೆ ಹೊಡಿತಕ್ಕಂಥ ಒಂದು ಸ್ಥಿತಿ ಇವರ ರಾಜ್ಯದಲ್ಲಿ ನಿರ್ಮಾಣ ಆಗಿದೆ. ಮಾತೆತ್ತಿರ ಸಂವಿಧಾನದ ಬಗ್ಗೆ ಮಾತಾಡ್ತಾರೆ. ಹಳ್ಳಿಗಳ ಅಭಿವೃದ್ಧಿಯೇ ದೇಶದ ಅಭಿವೃದ್ಧಿ. ಇವತ್ತು ಎಲ್ಲ ಮಹಾತ್ಮ ಗಾಂಧಿ ಹೇಳಿದ್ದಾರೆ, ಎಲ್ಲ ಸಮಸ್ಯೆಗಳಿಗೆ ಶಿಕ್ಷಣವೇ ಪರಿಹಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ. ಅದಕ್ಕೆ ಪೂರಕವಾಗಿ ಸರ್ಕಾರ ಇದೆಯಾ ಅನ್ನೋದ್ರ ಬಗ್ಗೆ ನಾವು ಚರ್ಚೆ ಮಾಡಬೇಕಾಗ್ತದೆ. ಸರ್ಕಾರ ಬಂದು 2 ವರ್ಷ ಮುಗಿಯಕ್ ಬಂತು, ಗ್ರಾಮೀಣಾಭಿವೃದ್ಧಿಗೆ ಏನು ಅಧಿಕ ಹಣ ಕೊಟ್ಟಿದ್ದೀರಿ ಇದನ್ನು ಚರ್ಚೆ ಮಾಡಬೇಕು. ಕೇವಲ 10 ಕೋಟಿ, 10 ಕೋಟಿ ಪಕ್ಕಕ್ಕೆ ಇನ್ನೊಂದು 0 ಕೊಟ್ಟಿದ್ದಿದ್ರೆ ನಾವು ಕೃಷ್ಣಣ್ಣರೆಲ್ಲರೂ ಕೂಡ ಸ್ವಾಗತ ಮಾಡ್ತಿದ್ದೋ. 10 ಕೋಟಿ ಕೊಟ್ಟು ಎಲ್ಲ ಕಡೆ ಪ್ರಚಾರ ಮಾಡಿದ್ದಾರೆ. ಇವತ್ತು 400-450 ಹಳ್ಳಿಗಳಿದ್ದಾವೆ. 2 ಲಕ್ಷ ರೂಪಾಯಿ ಬರುತ್ತೆ ಒಂದು ಹಳ್ಳಿಗೆ, 2 ಲಕ್ಷ ರೂಪಾಯಿ. ಸುರೇಶ್ ಅಣ್ಣನು ನಮ್ಮ ಲೆಜಿಸ್ಲೇಟಿವ್ ಲೀಡರ್ ಕೂಡ ಎಲ್ಲ ಮಾತಾಡಿದ್ದಾರೆ ಬಂಧುಗಳೇ. ಹಳ್ಳಿಗಳ ಕಡೆ ಅಭಿವೃದ್ಧಿ ಇಲ್ಲ, ಈ ಗ್ಯಾರಂಟಿನ ಒಂದ್ ಕಡೆ ತೋರಿಸಿ ಕೆಲಸ ಮಾಡಿದ್ದಾರೆ. ಇವತ್ತು ಆಯಾ ಕಾಲಘಟ್ಟಗಳಲ್ಲಿ ಎಲ್ಲ ಸರ್ಕಾರಗಳು ಯೋಜನೆಗಳನ್ನು ಕೊಟ್ಟಿದ್ದಾರೆ. ಇಡೀ ಹಿಂದೂಸ್ತಾನದಲ್ಲಿ, ಭಾರತ ದೇಶದಲ್ಲಿ 2 ರೂಪಾಯಿಗೆ ಅಕ್ಕಿ ಕೊಡುವ ಕಾರ್ಯಕ್ರಮವನ್ನು ಕೊಟ್ಟಂತ ನಾಯಕರು HD ದೇವೇಗೌಡರು ಪ್ರಧಾನಿಗಳಾಗಿದ್ದಾಗ ಅಂತ ಹೇಳಲಿಕ್ಕೆ ಸಂದರ್ಭದಲ್ಲಿ ವಿಶೇಷವಾಗಿ ತಮ್ಮ ಮುಂದೆ ಬಯಸ್ತಾ ಇದ್ದೇನೆ ಬಂಧುಗಳೇ. ಇವತ್ತು 1ನೇ ತರಗತಿಯಿಂದ 10ನೇ ತರಗತಿಗೆ ದಾಸೋಹ ಕಾರ್ಯಕ್ರಮ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. 8ನೇ ಕ್ಲಾಸ್ ತನಕ ಇವತ್ತು ಕೇಂದ್ರ ಸರ್ಕಾರ ಕೊಡ್ತದೆ. 9 ಮತ್ತು 10ನೇ ತರಗತಿ ಮಾತ್ರ ರಾಜ್ಯ ಸರ್ಕಾರ ಕೊಡ್ತಕ್ಕಂಥದ್ದು. ವಿದ್ಯಾರ್ಥಿಗಳಿಗೆ ಇವತ್ತು ಪ್ರೋಟೀನ್ ಯುಕ್ತವಾದಂತಹ ಆಹಾರಕ್ಕೆ ಪೂರಕವಾಗಿ 6 ಮೊಟ್ಟೆಗಳನ್ನು ಕೊಡುವಂತ ಕಾರ್ಯಕ್ರಮ ಇದೆ. 4 ಮೊಟ್ಟೆನ ಅಜೀಂ ಪ್ರೇಮ್ಜಿ ಕೊಡ್ತಾರೆ, 2 ಮೊಟ್ಟೆ ಮಾತ್ರ ರಾಜ್ಯ ಸರ್ಕಾರ ಕೊಡ್ತದೆ. ಇವತ್ತು SCP TSP ಸಂವಿಧಾನದ ಬಗ್ಗೆ ಮಾತಾಡ್ತೀರಿ. 35,000 ಕೋಟಿನಲ್ಲಿ 30,000 ಕೋಟಿ ಈ ಗ್ಯಾರಂಟಿಗಳಿಗೆ ವರ್ಗ ಆಗಿದೆ. ನೀವು ನಿಜವಾಗ್ಲೂ ಕೂಡ ಪರಿಶಿಷ್ಟ ಸಮಾಜದ ಹಿತವನ್ನ ಕಾಪಾಡ್ತಿದ್ದೀರಾ? ಅದ್ರ ಬಗ್ಗೆ ನಾವು ಚರ್ಚೆಯನ್ನು ಮಾಡಬೇಕಾಗಿದೆ ಬಂಧುಗಳೇ. ದಯಮಾಡಿ ಇವತ್ತು ರೈತ ವಿರೋಧಿ, ಹಿಂದುಳಿದ ವರ್ಗದವರ ವಿರೋಧಿ, ಪರಿಶಿಷ್ಟ ಸಮಾಜದ ವಿರೋಧಿಯಾಗಿ ಈ ಸರ್ಕಾರ ಇವತ್ತು ಕೆಲಸವನ್ನ ಮಾಡ್ತಾ ಇದೆ. ಬೆಳಗ್ಗೆ ಒಳ ಜಗಳದಲ್ಲಿ ಇವತ್ತು ಭ್ರಷ್ಟಾಚಾರ ಇವತ್ತು ಮುಗಿಲು ಮುಟ್ಟುವಂತ ಒಂದು ಸ್ಥಿತಿ ನಿರ್ಮಾಣ ಆಗಿರುವಂತ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಪಕ್ಷ ಇವತ್ತು ರಾಜ್ಯಪಾಲರ ಮೂಲಕ ಸುಳ್ಳು ಹೇಳುವಂತ ವ್ಯವಸ್ಥೆ ಇವತ್ತು ವಿಧಾನಸೌಧದಲ್ಲಿ ನಡೆದಿದೆ. ಅದನ್ನು ಕೂಡ ನಾವು ಖಂಡಿಸ್ತೇವೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಹೆಚ್ಚಿನ ವಿಚಾರಗಳನ್ನ ಜನಕ್ಕೆ ತಿಳಿಸುವಂತ ಕೆಲಸ ಮಾಡ್ತೇವೆ. ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ರಾಜ್ಯ ಸರ್ಕಾರದ ಭ್ರಷ್ಟ ನೀತಿಗಳ ಬಗ್ಗೆ, ಇವತ್ತು ಅಭಿವೃದ್ಧಿ ಕುಂಠಿತ ಆಗಿರೋದ್ರ ಬಗ್ಗೆ ಏನ್ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ, ಇದು ನಿಜವಾಗ್ಲೂ ಕೂಡ ಮುಂದಿನ ದಿನಗಳಲ್ಲಿ ಎಲ್ಲ ತಾಲೂಕುಗಳಲ್ಲೂ ಕೂಡ ಈ ಪ್ರತಿಭಟನೆಯನ್ನು ಮಾಡುವಂತಕ್ಕೆ ಜೆಡಿಎಸ್ ಪಕ್ಷ ಮುಂದಾಗಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮಾತಾಡುವ ಅವಕಾಶ ಕೊಟ್ಟಿಲ್ಲ ಎಲ್ಲರಿಗೂ ಒಂದ್ಸಲ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಜೆಡಿಎಸ್.